ಸೊ ಗಾಯ್ಸ್, ನಾವ್ ಇವಾಗ ಎಲ್ಲಿಗೆ ಬಂದಿದೀವಿ ಅಂದ್ರೆ welcome to ನಿಂಗೆ ಸೈಡು. ಸೊ ಗಾಯ್ಸ್, ಇದು ನಮ್ಮ ಮೊದಲನೇ ವಿಡಿಯೋ youtube ನಲ್ಲಿ, ಅದು ಕೂಡ vlog ವಿಡಿಯೋ ಟೈಪ್. ಇವು ನೋಡ್ತಾ ಇದ್ದೀರಾ ನನ್ನ ಫ್ರೆಂಡ್ಸ್ ಅಂತೂ ಅಂತೇಳಿ ನೋಡ್ತಾ ಇದ್ದೀರಾ. ಇದು ನಮ್ಮ ಗ್ರೂಪು, ನೋಡ್ಬೋದು ನೀವು. ನಮ್ಮ ಫ್ರೆಂಡ್ ಸರ್ಕಲ್ ಈ ರೀತಿ ಇದೆ. ಸೊ ಗಾಯ್ಸ್, ಇವಾಗ ನಾವು ಬಂದಿರೋದು suturu ಅಂತೇಳಿ.
In what are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
ಡವ್ ಮಕ ತೋರ್ಸ್ಕೋದ್ರೆ ಏನ್ ಸಿಕ್ಕಿದೆ ಏನ್ ಹಿಂಗ ವಿಡಿಯೋ ಮಾಡೋ?
suturu ಜಾತ್ರೆಗೆ ಬಂದಿದ್ನೋ.
ಆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ನಿಮ್ಗೆ ಯಾಕೆ ಬೇಕು?
ಏಯ್ ಬರ್ರಿ.
Dj Kannadiga
ವಿಡಿಯೋ
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ನೋಡ್ರಿ, ಹುಡುಗ್ರ ಹತ್ರ ಇಸ್ಕೊಂಡು ಆ ಹಣ ಸಗದ ಕಾಣ್ತಾವನೆ.
ಸೆಲ್ಫಿ ತಗೊಂಡ ಸಾಕು ಹುಡುಗ.
ಏಯ್. ಏಯ್, ಅಣ್ಣ thanks ಅಣ್ಣ. ಅಣ್ಣ thanks ಅಣ್ಣ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಒಪ್ತೆ ಕಡೆ ಒಪ್ತೆ.
ಹಾಯ್ ಮಾಡೋಣ. ಹ್ಮ್. ಅದೇ ನಾವ್ ಇಸ್ಕ ಹಾಕತೀವಲ್ಲ. ಸೊ ಗೈಸ್, ನಮ್ಮ ಹುಡುಗ ರಿಯಲ್ ಲೈಫ್ ಆಗ್ಲಿಲ್ಲ, ಆದ್ರೂ ಸ್ಕೂಟಿ ಓಡಿಸ್ತಾವ್ನೆ ನೋಡ್ರಿ. ನೋಡ್ರಿ, ವೀಲಿ ಹೊಡಿತಾನೆ ಹುಡುಗ. ಏನದು?
ಇದೇ ನಮ್ಮ ಡಾಗ್ ಸತೀಶ್ ಅವ್ರು ತಗೊಂಡಿದಂತ ಶೂಗಳು.
ನೋಡ್ರಿ, ಡಾಗ್ ಸತೀಶ್ ಅವ್ರ ಶೂಗಳು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು.
ಬಿಗ್ ಬಾಸ್ ಹೋಗ್ ಮಡಗಿದ್ನ ಇಲ್ಲಿ suturu ಹೋಗ್ ಮಡಗವ್ರೆ.
ಸೊ ಗೈಸ್ ನೋಡ್ರಿ, ಅವಾಗಿಂದ ಕುಂತವ್ರೆ ನೋಡ್ಬೋದು. ಆತರ ಎಲ್ಲ ಮಾತಾಡ್ಬಾರ್ದು ಕಣೆ. ಸೊ ಗೈಸ್ ನೋಡ್ರಿ, ಮರ ಎಲ್ಲ ಕಡ್ದಾಕ್ಬಿಟ್ಟವ್ರೆ. ಸೊ ಗೈಸ್ ನೋಡ್ರಿ, ಹುಲಿದೆ ಕತ್ತರಿದಿದ್ದಾರೆ. ಪ್ರಾಣಿ ಹಿಂಸೆ ಮಾಡ್ಬಾರ್ದು.
ಉಳಿಸಿ. ಬನ್ನಿ, ನಮ್ಮ ಸ್ವತಂತ್ರ ಹೋರಾಟಗಾರ ಆದ್ರ
ಓ ಮಹಾತ್ಮ ಗಾಂಧೀಜಿ ನೋಡ್ಬೋದು ಇಲ್ಲಿ. ಇವ್ರ ಮೊಮ್ಮಗ ಎಲ್ಲೋ ಇಲ್ಲೇ ಇದ್ದ.
ತಿರುಗಿಸ್ಬೋದು.
ಏ ಯಾರ್ರಿ ಇದು? ಏಯ್ ನೋಡ್ರಿ ನೋಡ್ರಿ ಏನೋ ಮಾಡ್ದ.
ನಿಂಗೆ ಅವರು
ಏಯ್ ಮಾಡ್ರಿ, ಏನೋ ಮಾಡಿದ್ರಲ್ಲ. ಏಯ್ ಏನ್ರ ಏನೋ ಮಾಡ್ತಾನೆ ಕಣ್ರಿ. ವಾ ನೋಡ್ರಿ ಮ್ಯಾಜಿಕ್ ಮಾಡ್ದ ಹುಡ್ಗ.
ಇವ್ ನೋಡ್ರಿ ಡಾಗ್ ಸತೀಶ್ ಅವ್ರ ತಂದೆ
ಸೂಪರ್ ಮ್ಯಾನ್
ಹಾ ಇಲ್ಲಿ
ಸೊ ಗೈಸ್ ನಮ್ ಫ್ರೆಂಡ್ ಸೂಪರ್ ಮ್ಯಾನ್ ಆಗೋಣಿ ನೋಡ್ರಿ.
ಪೆಂಗ್ಮಿ.
ಈ ಕಡೆ ಬನ್ರಿ ಸೂಪರ್ ಮ್ಯಾನ್.
ಏ ಫ್ರೀ ಕಣ್ರಿ,
ಹತ್ತು ರೂಪಾಯಿ ಕಣಪ್ಪ, ಆ ಥರ ಎಲ್ಲ ಫ್ರೀ ಇಲ್ಲ
ಫ್ರೀ ಇವತ್ತು ಲಾಸ್ಟ್ ದಿನ ಅನ್ಬಿಟ್ಟು.
ಅಣ್ಣ. ಫ್ರೀ ಕೊಡ್ತೀರಾ?
ಏ ಯಾವ್ದು ಫ್ರೀ ಅಲ್ಲಿ ಕೊಡ್ತಾನೆ, ಇಲ್ಲಿ ಕರ್ಕತಾನೆ.
ಏ ಬ್ರೋ ಇಲ್ಲ ಇಲ್ಲ
ಇರ್ಲಿಲ್ಲ.
ಬ್ರೋ, ವಿಡಿಯೋ ಮಾಡ್ಬೇಕಿಲ್ಲ, ಎಲ್ಲ ನಿಂತ್ಕೊಬಾರ್ದು ಬನ್ನಿ.
ಇಲ್ದ ವಾವೇನು
ಏನ್ರಿ ಏನ್ರಿ ಊಟ? ನೋಡ್ರಿ ದೇವ್ರ ದರ್ಶನ ಮಾಡಿಲ್ಲ, ಆಗ್ಲೇ ಊಟ ಕೇಳ್ತಾವ್ರೆ.
ಫಸ್ಟ್ ಹೊಟ್ಟೆಗೆ,
ಆಮೇಲೆ
ಆಮೇಲೆ ನೋಡೋದು. ನೋಡ್ರಿ ನಿಮ್ ಕಡೆನು ಎಲ್ಲ ಬಾಯ್ಸ್ ಹಿಂಗೇನಾ?
ಈಗ ವಸ್ತು ಪ್ರದರ್ಶನ ಹೋಗೋಣ ಬನ್ನಿ. ಬಂದ ಒಳಕೋಣ ಎಲ್ಲ ಹೋಯ್ಕ
ಒಳಗಡೆ ಯಾವ್ದೋ ಎರಡು ತಾವ.
ಎರಡು ತಾವ ಇತ್ತ ಮತ್ತೆ ತಿರ್ಗಾಡ್ಕೊಂಡು ಹೋಗಿ ಅಲ್ಲ ಅಲ್ಲೇನ ಅಲ್ಲಿ ಟಿಕೆಟ್ ತಗೊಳ್ಳೋದು, ಟಿಕೆಟ್ ತಗೊಳಕ್ ಹೋಯ್ತಾವೆ.
ಸೊ ಗೈಸ್ ಇವನೇ ಜೀವನ್.
ನೋಡಿ ಫ್ರೆಂಡ್ಸ್, ನಮ್ ಡಾಗ್ ಸತೀಶ್ ಅವ್ರು ಇವತ್ತು ಎಲ್ಲರಿಗೂ ಟಿಕೆಟ್ ಕೊಡ್ತಾರೆ.
ಇವರೇ ನೋಡಿ ನಮ್ ಡಾಗ್.
ಇದು
ಏಯ್ ನಾನ್
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಗಿಲ್ಲಿ ಕಣಪ್ಪ, ನಾನು ಗಿಲ್ಲಿ.
ಡಾಗ್ ಸತೀಶ್ ಇಂಟರ್ವ್ಯೂ ಮಾಡಿ.
ಸೊ ಗೈಸ್ ನೋಡ್ರಿ ಇಂಟರ್ವ್ಯೂ ಮಾಡಿ.
ಹೊಲಕ್ ಹೋದ್ರ ಅಲ್ಲಿ ರಾಗಿ
ಇವ್ನು ತುಂಬಾನೇ ಬೇಕಾದ ವ್ಯಕ್ತಿ ನಿಂಗ್ ನಿಂಗೇಶ್ ಅಂತೇಳಿ.
ಕೂಡ
ಈಗ ಸುಮ್ಮನೆ ಆಕ್ಟಿಂಗ್ ಮಾಡೋ ಅಂತ ಐತಿ, ಬರ್ಲ ಚೆನ್ನಾಗಿದೆ.
ಸೊ ಗೈಸ್ ನೋಡ್ರಿ ನನ್ನ ಫ್ರೆಂಡ್ಗಳು ಎಲ್ಲ.
ಕ್ಯಾಮ್ರಾ ಕೊಡ, ನೀ ಕುಳ್ಳ ಇದೆಯಾ?
ನನ್ಗೆ ಎಷ್ಟು ಚೀಪ್ ಅನ್ಸ್ಬಿಡ್ತು ಅಂದ್ರೆ. ಏ ಇನ್ ನಮ್ ತೋರ್ಸ್ರಿ.
Welcome to Madappa ಬೆಟ್ಟ.
ಹ್ಮ್
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
ಓ ಯಾರು ಮಧ್ಯದಲ್ಲಿ ನಡೆಯೋರು ಮೈಕ್ ಹಿಡ್ಕೊ ಬನ್ನಿ ಬೇಕಾರ. ಮೈಕ ಎಲ್ರು ಕೆಲ್ಸಂಗ ಮಧ್ಯದಲ್ಲಿ ಯಾರು ಹಿಡ್ಕೊಂಡ್ರಿ ಮೈಕ?
ಹಿಡ್ಕೋಬೇಕು.
ನೀನ್ ಹಿಡ್ಕೊಂಬ.
ಹಾಯ್ ಗಾಯ್ಸ್, ಇವತ್ತು ಬಂದಿದ್ದ suturu
ಎ ಎಂ ಎಡಿಟರ್ ಅಂತೇಳಿ ಸಬ್ಸ್ಕ್ರೈಬ್ ಮಾಡ್ರಿ youtube ನಲ್ಲಿ.
ನೋಡಿ ಗಾಯ್ಸ್, ಈಗ ಹೋಯ್ತಿದ್ದೇವೆ.
ನೋಡ್ರಿ
ಇಲ್ಲೇ ಸುತ್ತೂರಲ್ಲಿ ಬಂದಿದ್ದು.
ನೋಡ್ರಿ ಇವ್ರಿಗೆ ಯಾವ್ದೇ ಭಯ ಇಲ್ಲ youtube ನಲ್ಲಿ ವಿಡಿಯೋ ಮಾಡಕ್ಕೆ. ಜನಗಳು ಏನ್ ಅನ್ಕೋತಾರೆ ಏನಿಲ್ಲ ನೋಡಿ, ಎಷ್ಟ್ ಸಖತ್ತಾಗಿ ಮಾಡ್ತಾವ್ರೆ.
ಎಲ್ಲೇ ಹುಡುಗರು ಕಾಣ್ತಾ ಇಲ್ಲ, ಎಲ್ಲೇ ಅವರು?
ಜೀವನದಲ್ಲಿ ಭಯ ಎಲ್ಲ ಬಿಟ್ಬಿಟ್ಟು ವಿಡಿಯೋ ಮಾಡಿದ್ರೆ ಮಾತ್ರ ಬೆಳಿಬೋದು ನೀವು. ಇದೇ ತರ ವಿಡಿಯೋ ಮಾಡಿ ಎಲ್ಲರೂ.
ಏಯ್ ನಿಂಗ
ಹಾಗೆ ನಮ್ಮ Karnataka ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ನೀವು ಕಂಟೆಂಟ್ ಕ್ರಿಯೇಷನ್ಲಿ ಬೆಳೀಬೇಕು.
ಹುಡುಗಿರ್ ಸಿಕ್ಕಲ್ಲ ಕಣಪ್ಪ ಅಂತಾನ.
ಡಿ ಜೆ ಕನ್ನಡಿಗರು
ಇಲ್ಲಿ ಬನ್ರಿ, ಮೈಕ್ ಇಲ್ಲ, ಮುಂದೆ ಬನ್ರಿ ಮುಂದೆ ಬನ್ರಿ ಮುಂದೆ ಬನ್ರಿ ಜೀವನ್, ಇಲ್ಲಿ ಮೈಕ್ ಹತ್ರ ಬನ್ರಿ, ಇಲ್ಲಿ ಬನ್ರಿ.
ಮೈಕ್ ಮೈಕ್ ಐತೆ ಬನ್ರಿ.
ಬರ್ರಿ ಬರ್ರಿ ಮಾತಾಡಿ.
ಸೊ ಗೈಸ್ ಇದೆಲ್ಲ ಅಂಗಡಿ ನೋಡ್ಬೋದು, ಇದೆಲ್ಲ ಅಂಗಡಿಗಳು.
ಇಲ್ಲ ಸರ್, ಇದು ಅಂಗಡಿ ಅಲ್ಲ, ಅವು
suturu. suturu ಜೈ.
ಜೈ.
ಹಾಗೆ ಬಂದು ಇಲ್ಲೊಬ್ರು ಚಾಲೆಂಜ್ ಹಾಕ್ಬಿಟ್ಟು
ಕೂಗು ಈಗ ಬಿಗ್ ಬಾಸ್ ವಿನ್ನರ್ ಗಿಲ್ಲಿಗೆ
ಕಡ್ಡಿ ಹತ್ರ.
ಹಾಂ,
ಏ, ಕಡ್ಡಿನೇ ಎತ್ತು.
ಇಲ್ಲಿ ತುಂಬಾ ಕಲರ್ ಕಲರ್ ಹೂಗಳಿವೆ.
ನೋಡ್ರಿ, ತುಂಬಾನೇ ಕಲರ್ಫುಲ್
ವಂಡರ್ಫುಲ್
ಹೂಗಳು, ಕಲರ್ ಕಲರ್
ಹೂಗಳು, ಹೂಗಳು,
ನಮಗೆಲ್ಲ ಗೊತ್ತಾಗೋಯ್ತು.
ಕ್ಯಾಮ್ರಾ
ಕಲರ್ ಕಲರ್ ಹೂಗಳು.
ಕಡಿ ನೋಡ್ರಿ.
ನೋಡ್ರಿ. ತಕೊಂಡ ಬಿಡು ಮಗ, ಒಂದ್ ಹೊರ ಕಟ್ಕೊಟ್ಬಿಡು. ಹೂಗಳೆಲ್ಲ ಘಮ ಘಮ ಅಂತ.
ನೋಡ್ರಿ, ಐ, ಹೂಗಳೆಲ್ಲ ಇಲ್ಲಿ.
ಘಮ ಘಮ ಅಂತವ್ರೆ. ನೋಡ್ರಿ, ಪಪ್ಪಾಯಿ ಹೇಗ್ ಬೆಳೆದು ಅಂತ ತೋರ್ಸವ್ರೆ ಇಲ್ಲಿ.
ಇಲ್ಲಿ ಓ, ಹತ್ತು ವರ್ಷಕ್ಕೆ ನನ್ ಕೈ ಹಿಡ್ಕಿ ಹಿಂಗ್ ಮಾಡ್ತಿದೆ.
ನೋಡ್ರಿ.
ಇದು ಇದು ಇದ್ರ ಹೆಸರು ಹೇಳು. ಇದು ಕಂಬು. ಐ, ಕಬ್ಬಣಿಲ್ಲ ಕಂಬು. ವಾ ಮಿಸ್ಟರ್ ನಿಂಗಿ.
ಕೆಂಪು ಗೋಧುಮೆ ಕೊಡಿ, ಕೆಂಪು ಜೋಳ.
ಓ, ನಿಂಗಿ ಅವ್ರು ನೋಡಿ, ಬೇರೆ ದೇಶದಿಂದ ಬಂದಿರೋ ರೈತ ಅವರು, ಅಫ್ಘಾನಿಸ್ತಾನದಿಂದ ತಪ್ಪಿಸ್ಕೊಂಡ್ ಬಂದಿರೋ
ಅಫ್ಘಾನಿಸ್ತಾನದಿಂದ ಬಂದಿರೋ ರೈತ
ನಿಂಗಿ ಅವರು. ನಿಂಗಿ ಅವ್ರು ಅಂದ್ರೆ ಯಾರಂತ ಯೋಚನೆ ಮಾಡ್ತೀರಾ? ಅಲ್ಲಿ ಕೆಂಚ್ ಕೆಂಚ್ ಕೂದಲಿರೋ ಯುವಕ.
ಇಲ್ಲಿ ಕಾತುರಿ ಅವರು ನಮ್ಗೂ ಇದಕ್ಕೂ ಏನ್ ಸಂಬಂಧ ಇಲ್ಲ ಅಂತ.
ಇಲ್ಲಿ ನೋಡ್ರಿ, ಯಾಕೆ ಇವರು ನಮ್ ಕಾತುರಿ ಅವರು ಮುಂದೆ ಹೋಗ್ತಾ ಇದಾರೆ? ಬಿಡ್ರಿ ಕಾತುರಿ.
ಹೂಗಳು ಮುಗ್ದೋಗಿ
ಬೆಳೆಗಳ ಮಧ್ಯೆ ಹೂಗಳು ಬಂದ್ವು.
ಸ್ವಲ್ಪ ಮುಂದೆ ಮುಂದೆ ನಡಿಯಪ್ಪ.
ಓಯ್, ಏನ್ರಿ ಅದು ರೈತರ?
ಇಲ್ಲೊಬ್ಬ ಬೆಳೆ ಕಟ್ಬಿಡ್ತಾನೆ.
ರೈತ ರೈತ ರೈತ.
ಹುಡುಗಿರ ಕಾಲೇಜು ಕಣ್ಣಲ್ಲೇ ಮೆಸೇಜು.
ಹಾ, ಕೂಗಿ ಕೂಗಿ. ರೈ ಏಯ್ ರೈತ.
ಜೈ ರೈತ.